ಬಿಜೆಪಿ ಪಕ್ಷದ ಅಭ್ಯರ್ಥಿ ಪರವಾಗಿ ಬಂದಂತ ಅವ್ರಿಗೆ ಯಾಕೆ welcome ಮಾಡಿದ್ರಿ ನಿಮ್
ಇಲ್ಲ ಸರ್, ಸರ್ ಸರ್ ಒಂದು ನಿಮಿಷ ನಾನು ಮಾತಾಡ್ತೀನಿ. ನಾನು ಸರ್, ಒಂದು ನಿಮಿಷ ಸರ್.
ಸರ್? ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ? ಅಲ್ಲ, ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ ಅಷ್ಟೇ.
ಇವತ್ತು ನಮ್ಮ ಶಾಲೆಯಲ್ಲಿ ಪ್ರ
ಅಲ್ಲ, ಒಂದು ನಿಮಿಷ, ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ?
ಒಂದು ನಿಮಿಷ ಮಾತಾಡಿ ಬಿಡಿ ಸರ್.
ಒಂದು ಅದು ಹೇಳ್ಬಿಡಿ ಸಾಕು.
ಮಾತಾಡಿ, ವಿಷಯ ಕೇಳಿ.
ಮಾತಾಡಿ.
ಸರ್, ಅಷ್ಟೇ.
ಹಾ, ಅವ್ರು ಮಾತಾಡೋದ್ ಬಿಡಿ.
ಸರ್, ಒಂದೇ ಒಂದೇ ಅಲ್ಲ ಸರ್, ಒಂದೇ ಅಲ್ಲ.
ಇಲ್ಲ, ಮಕ್ಳು ಇಲ್ಲ, ಅಷ್ಟೇ.
ಈಗ ನೀವು ಮಾತಾಡಿ, ನೀವು ಮಾತಾಡಿ, ನಾನು ಕೇಳಿಸ್ಕೊಂಡಿದ್ದೀನಿ.
ಹೇಳಿ
ಈಗ ಸಮಸ್ಯೆ, ಏ,
ನೀವು ಮಾತಾಡಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ.
ಆಯ್ತು, ಹೇಳಿ.
ಸತೀಶ್, ಸತೀಶ್ ನಾನು ಹೇಳ್ತೀನಿ.
ಈಗ ನಾವು ಮಾತಾಡಿ ನೀವು ಕೇಳಿಸ್ಕೊಬೇಕು.
ಈಗ ನೀವು ಮಾತು ಅವ್ರು ಉತ್ತರ ಕೊಡೋದು ಕೇಳ್ರಿ.
ಆಯ್ತು, ಹೇಳಿ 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 ಹೇಳಿ.
ಒಂದು ನಿಮಿಷ ಗ್ಯಾಪ್ ಕೊಡಿ, ಅವ್ರಿಂದ ಮಾತಾಡಿ. ನೀವು
ಹಾ, ಸತೀಶ್ ಅವ್ರು ಹೇಳಿ, ಈಗ ಮೇಡಮ್ ಒಳಗಿದ್ರಂತೆ, ಏನಾಯ್ತು ಅಂತ ಹೇಳಿ.
ಸರ್, ಇವತ್ತು ಶಾಲಾ ಪ್ರಾರಂಭೋತ್ಸವ.
ಹೌದು ಸರ್.
ಬಿ ಒ ಇಂದ ಹಿಡಿದು ಯಾವುದೇ ಅಧಿಕಾರಿಗಳು ಬಂದರು ನಾವು ಶಾಲೆಗೆ
ಆಯ್ತಿರಮ್ಮ, ಒಂದ್ ನಿಮಿಷ ಇರಿಮ್ಮ, ಒಂದ್ ನಿಮಿಷ ಇರಮ್ಮ. ಮೇಡಮ್ ಇರಿ.
ಒಂದು ನಿಮಿಷ ವೆಯ್ಟ್ ಮಾಡಿ. ಶಾಲಾ ಪ್ರಾರಂಭೋತ್ಸವ ಬಿ ಒ ಇಂದ ಸರ್ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಯಾವುದೇ ವ್ಯಕ್ತಿ ಬಂದರು ಶಾಲೆಗೆ welcome ಮಾಡಬೇಕು. ಅದು ಮಕ್ಕಳನ್ನ ಕೂಡ ನಿಲ್ಲಿಸಿದ್ದೆ, ಕರೆಕ್ಟ್ ಒಪ್ಕೊಳ್ಳೋಣ. ಇವತ್ತು ಯಾರು ಬಂದು ಕರಬೇಕು ಎಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನ ಇನ್ನೂ ಯಾರು ಬಂದಿರಲಿಲ್ಲ.
ಹ್ಞೂ
ಇವರು ಸಸ್ಪೆಂಡ್ ಕಾನ್ವೆಂಟ್ಗೆ ಹೋಗ್ಬಿಟ್ಟು ಸಡನ್ ಆಗಿ ಗೇಟಿಂದ ಒಳಗಡೆ ಬಂದ್ಬಿಟ್ರು.
ಹ್ಞೂ
ಯಾ ಎರಡು ಗೇಟು ಓಪನ್ ಆಗಿತ್ತು.
ಹ್ಞೂ ಹ್ಞೂ
ಸಡನ್ ಎಲ್ಲ ಕರ್ಗಳು ಬಂದ್ಬಿಡ್ತು. ಮಕ್ಳಿಗೂ ಕಾಸನ್ನು ನಿಲ್ ನಿಲ್ಸಿದ್ವಲ್ಲ ಆಲ್ರೆಡಿ ಅವರು ನಮ್ಮ ಜೊತೆನೇ ಬಂದ್ಬಿಟ್ರು.
P T master ಯಾರು?
ಯಾರು ಅಂತ
P T madam Annapurna madam ಅಂತ.
P T master ಬ ಇದು ಇದ್ದ ತಾನೆ?
ಹಾಂ, ಅವರು ಅವರಿದೆ
ಪಿ ಟಿ ಮಾಸ್ಟರ್ ಇದ್ದಾಗ ಯಾರು ಅಧಿಕಾರಿಗಳು, ಯಾರು ರಾಜಕಾರಣಿಗಳು ಯಾರು ಗೊತ್ತಿರ್ಬೇಕು ತಾನೆ?
ಅಲ್ಲ ಸರ, ಇರಿ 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 ಕರೆಕ್ಟ್ ಇರಿ sir.
ಅಲ್ಲಲ್ಲ, ತರ ಎಚ್ಚರಿಕೆ ಕೊಟ್ಟಿದ್ವಿ, ಆಕಸ್ಮಿಕವಾಗಿ ಅವ್ರು ಬಂದ್ರು ಅಂತ.
P T P T madam ಅದೇ ಇರಿ ಸರ್, ಇಲ್ಲ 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 ಒಂದು ಒಂದು ನಿಮಿಷ ಇರಿ ಮೇಡಮ್, ಒಂದು ನಿಮಿಷ ಕ್ಲಿಯರ್ ಮಾಡ್ತೀನಿ ಇರಿ. ಒಂದು
ಮೇಡಮ್, ಇರಿ.
ಮೇಡಮ್, ನಾನು ಕ್ಲಿಯರ್ ನಾನು ಕ್ಲಿಯರ್ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ಕ್ಲಿಯರ್ ಆಕ್ಚುಲಿ.
ಮತಯಾಚನೆಗೆ ಬಂದ ಬಿಜೆಪಿ ನಾಯಕರಿಗೆ ಶಾಲಾ ಮಕ್ಕಳಿಂದ ಸ್ವಾಗತ. ಪ್ರತಿಭಟನೆಗೆ ಮುಂದಾದ ಕಾಂಗ್ರೆಸ್ ಮುಖಂಡರು ಕೆಲಕಾಲ ಮಾತಿನ ಚಕಮಕಿ, ಹೈಡ್ರಾಮಾ. ಜೂನ್ ಮೂರರಂದು ನಡೆಯಲಿರುವ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಮತಯಾಚನೆಗೆ ಬಂದ ಬಿಜೆಪಿ ನಾಯಕರಿಗೆ ಶಾಲಾ ಮಕ್ಕಳಿಂದ ಸ್ವಾಗತ ಮಾಡಿಸಿದ್ದಾರೆ ಎಂದು ಖಂಡಿಸಿ ಬಿಇಒ ಕಚೇರಿ ಮುಂಭಾಗ ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆಗೆ ಮುಂದಾದ ಘಟನೆ ಶುಕ್ರವಾರ ಸಂಜೆ ನಡೆಯಿತು. ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರೌಢಶಾಲೆಗೆ ಎನ್ಡಿಎ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಪರ ಮತಯಾಚನೆಗೆ ಬಂದಂತಹ ಬಿಜೆಪಿ ನಾಯಕರಿಗೆ ಮಕ್ಕಳ ಕೈಯಲ್ಲಿ ಸ್ವಾಗತ ಮಾಡಿ ಬರಮಾಡಿಕೊಂಡಿದ್ದಾರೆಂದು ಕಾಂಗ್ರೆಸ್ ಯುವ ಕಾಂಗ್ರೆಸ್ ಜಂಟಿ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಆರೋಪಿಸಿ ಬಿಇಒ ಕಚೇರಿ ಮುಂಭಾಗ ಪ್ರತಿಭಟನೆಗೆ ಮುಂದಾಗಿ ಕೆಲಕಾಲ ಮಾತಿನ ಚಕಮಕಿ ಹೈಡ್ರಾಮಾವೇ ಸೃಷ್ಟಿಯಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಬಳಿ ಕುಂದಲಗುರ್ಕಿ ಮುನೀಂದ್ರ, ಇತರೆ ಕಾಂಗ್ರೆಸ್ ಮುಖಂಡರು ಮತ್ತು ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರ ನಡುವೆ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಅವರ ಸಮ್ಮುಖದಲ್ಲೇ ಹೈಡ್ರಾಮಾ ನಡೆಯಿತು. ಮಕ್ಕಳ ಕೈಯಲ್ಲಿ ರಾಜಕೀಯ ನಾಯಕರಿಗೆ ಯಾಕೆ ಸ್ವಾಗತ ಮಾಡಬೇಕು, ತಮಗೆ ಜವಾಬ್ದಾರಿ ಇಲ್ಲವೇ, ರಾಜಕೀಯ ನಾಯಕರಿಗೆ ಸ್ವಾಗತ ಕೋರಿರುವುದು ಸರಿ ಇದೆಯೇ ಎಂದು ಹೀಗೆ ಕೆಲಕಾಲ ಮಾತಿನ ಜಟಾಪಟಿ ನಡೆಯಿತು. ಶಿಕ್ಷಕರ ನಡೆಯನ್ನು ಮುನೀಂದ್ರರವರು ಖಂಡಿಸಿದರು. ಪ್ರತಿಭಟನೆಗೆ ಮುಂದಾದಾಗ ಮಧ್ಯೆ ಪ್ರವೇಶ ಮಾಡಿದ ಕಾಂಗ್ರೆಸ್ ಮುಖಂಡ ಮಧುಸೂದನ್ ಅವರು ಆಗಿರುವ ಘಟನೆಯನ್ನು ಒಪ್ಪಿಕೊಂಡು ಪುನಃ ಇಂಥ ಕೆಲಸ ಮಾಡದಂತೆ ಎಚ್ಚರ ವಹಿಸಬೇಕೆಂದು ತಿಳಿ ಹೇಳಿ ಘಟನೆ ಘಟನೆ ವಿಕೋಪಕ್ಕೆ ಹೋಗದಂತೆ ತಿಳಿಸಿದರು. ಇನ್ನು ಕಾಂಗ್ರೆಸ್ ಮುಖಂಡ ಕುಂದಲಗುರ್ಕಿ ಮುನೀಂದ್ರ ಮಾತನಾಡಿ, ಶಾಲೆಯ ಮಕ್ಕಳ ಕೈಯಲ್ಲಿ ಸ್ವಾಗತ ಮಾಡಿರುವುದು ಖಂಡಿಸಿ ಪ್ರತಿಭಟನೆ ಮಾಡಲು ಬಂದಿದ್ದೇವೆ. ಶಿಕ್ಷಕರು ತಪ್ಪೊಪ್ಪಿಕೊಂಡಿರುವುದರಿಂದ ಈ ನಿಟ್ಟಿನಲ್ಲಿ ಪ್ರತಿಭಟನೆ ಕೈಬಿಟ್ಟಿದ್ದೇವೆ ಎಂದು ತಿಳಿಸಿದರು.
ಬಿಜೆಪಿ ಕಾರ್ಯಕರ್ತರು ಸ್ವಾಗತ ಕೋರಿರೋದಕ್ಕೆ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದ್ರೆ, ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯವನ್ನು ಕಟ್ಟುವಂಥ ಮಕ್ಕಳು.
ಶಾಲೆಯ ಮುಖ್ಯ ಶಿಕ್ಷಕಿ ಸೈಯದಾ ಇಶ್ರಾತ್ ಅವರು ಮಾತನಾಡಿ, ಶಾಲಾ ಆರಂಭ ಮೊದಲ ದಿನವಾದ ಇಂದು ಮಕ್ಕಳಿಗೆ ಸ್ವಾಗತ ಮಾಡಬೇಕೆಂದು ಸರ್ಕಾರ ಆದೇಶ ಇರುವ ನಿಟ್ಟಿನಲ್ಲಿ ನಾವು ಮಕ್ಕಳನ್ನು ಸ್ವಾಗತ ಮಾಡಲು ಸಿದ್ಧತೆಗಳು ಮಾಡಿಕೊಂಡಿರುತ್ತೇವೆ. ಮಕ್ಕಳ ನಿಲ್ಲಿಸಿಕೊಂಡು ಸ್ವಾಗತ ಹೇಳುವ ಸಂದರ್ಭದಲ್ಲಿ ಅದೇ ಸಮಯಕ್ಕೆ ಬಿಜೆಪಿ ಪಕ್ಷದ ಮುಖಂಡರು ಆಗಮಿಸಿರುತ್ತಾರೆ. ನಾವು ಅವರಿಗೆ ಪ್ರತ್ಯೇಕವಾಗಿ ಸ್ವಾಗತ ಹೇಳಿರುವುದಿಲ್ಲ, ಆಕಸ್ಮಿಕವಾಗಿ ಆಗಿದೆಯಷ್ಟೇ. ಇದರಲ್ಲಿ ಯಾವುದೇ ಬೇರೆ ಉದ್ದೇಶವಿಲ್ಲ, ರಾಜಕೀಯಕ್ಕೂ ನಮಗೂ ಸಂಬಂಧವಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಘಟನೆಗೆ ಸಂಬಂಧಿಸಿದಂತೆ ದೂರು ಕೊಟ್ಟರೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಕೆ ಶ್ರೀನಿವಾಸ್, ಕೆಪಿಸಿಸಿ ಸದಸ್ಯ ಮಧುಸೂದನ್, ಕಾಂಗ್ರೆಸ್ ಮುಖಂಡ ಮಂಜುನಾಥ್, ನಾಗರಾಜ್, ಎಡಿಡಿಎಸ್ ವೆಂಕಟೇಶ್ ಹಾಜರಿದ್ದರು.
ಬಿಜೆಪಿ ಕಾರ್ಯಕರ್ತರಿಗೆ ಸ್ವಾಗತ ಕೋರಿರೋದಕ್ಕೆ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದ್ರೆ, ಇವತ್ತು ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯತ್ತನ್ನು ಕಟ್ಟುವಂಥ ಮಕ್ಕಳು. ಇವತ್ತು ಶಾಲೆ ಪ್ರಾರಂಭ ಆಗಿದೆ. ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸ್ವಾಗತ ಕೋರೋದು ನಾವು ನೋಡಿದ್ದೀರಿ. ಅದು ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೆ ಶಿಡ್ಲಘಟ್ಟ ಜೂನಿಯರ್ ಕಾಲೇಜಿನ ಪ್ರೌಢಶಾಲೆ ವಿದ್ಯಾರ್ಥಿಗಳನ್ನು ಸ್ವಾಗತ ಕೋರ್ತಿರೋದು ಖಂಡನೀಯ ಮಾಡ್ತಾ ಇದ್ವಿ. ಹಾಗಾಗಿ ಇವತ್ತು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟ ಸಂದರ್ಭದಲ್ಲಿ ಅವರು ಈ ಒಂದು ಕೃತ್ಯ ನಡೆದಿರೋದು ನಿಜ ಅಂತ ಬಿಟ್ಟು ಒಪ್ ಒಪ್ಕೊಂಡು ತಪ್ಪು ಒಪ್ಪಿಗೆಯನ್ನು ಒಪ್ಕೊಂಡಿದ್ದಾರೆ. ಹಾಗಾಗಿ ಬಿ ಒ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಬಿಟ್ಟು ಭರವಸೆ ನೀಡಿದ ನಂತರ ಈ ಒಂದು ಪ್ರತಿಭಟನೆಯನ್ನು ಕೈಬಿಡಲಾಗಿದೆ.
ಶಾಲಾ ಪ್ರಾರಂಭೋತ್ಸವ, ಅದಕ್ಕೆ ನಮ್ಗೆ ಆರ್ಡರ್ ಬಂದಿದೆ, welcome ಮಾಡಬೇಕು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ welcome ಮಾಡಬೇಕು ಅಂತ ನಮ್ಗೆ ಗವರ್ನಮೆಂಟ್ ಇಂದ ಆರ್ಡರ್ ಬಂದಿದೆ. ಅದಕ್ಕೆ ನಾವೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡು ಮಕ್ಕಳನ್ನ ಸ್ವಾಗತಕ್ಕೆ ನಾವು ನಿಲ್ಸ್ಕೊಂಡಿದ್ರೆ ಕೋಇನ್ಸಿಡೆಂಟ್ ಆಗಿ ಅವರು ಬಿಜೆಪಿ ಅವರು ಬಂದ್ಬಿಟ್ರು ಅಷ್ಟೇ. ನಾವು ಅವ್ರನ್ನ ಏನು welcome ಮಾಡಕ್ಕೆ ಆಗಿಲ್ಲ. ಬಟ್ ಇದು ಕೋಇನ್ಸಿಡೆನ್ಸ್ ಅಷ್ಟೇ, ಅವ್ರು ಬಂದ್ಬಿಟ್ರು. ಬಟ್ ನಮ್ಗೆ ಅವ್ರಿಗೆ welcome ಮಾಡ್ಬೇಕು ಅವರು ಎಲೆಕ್ಷನ್ಗೆ ಅಂತ ನಾವು ಎಲೆಕ್ಷನ್ ಇದು ರೇಷನ್ ಲಾರಿ ಬಂದಿತ್ತು.
ಸರ್, ನಾವು ಮಕ್ಕಳ ಊಟಕ್ಕೆ ಊಟಕ್ಕೆ ಹೋಗಿದ್ವಿ. ಊಟಕ್ಕೆ ರೇಷನ್ ಲಾರಿ ಬಂದಿತ್ತು.
ತಕ್ಷಣ ನಾವು ಅವಾಗ ಒನ್ ಓ ಕ್ಲಾಕ್ ಹೋಗಿದ್ವಿ ಒಳಗಡೆ. ಅಷ್ಟೊತ್ತಿಗೆ ಅವರು ಮಕ್ಕಳ ಜೊತೆಗೆ ಒಳಗಡೆ ಬಂದಿದ್ದಾರೆ ಸರ್, ಅಷ್ಟೇ. ಆ, ಇದಕ್ಕೆ ನಾವು ಏನು welcome ಉದ್ದೇಶ ಏನೂ ಇಲ್ಲ, ಪೊಲಿಟಿಕಲ್ ಏನೂ ಇಲ್ಲ ಸರ್.
ಬೇರೆ ಯಾವುದು ಉದ್ದೇಶ ಇಲ್ಲ ಸರ್.
ಇದು just it's a welcoming for school students ನಾವು ಮಾಡಿದ್ದು. ಆಕಸ್ಮಿಕವಾಗಿ ಅವ್ರು ಬಂದಿದ್ದಾರೆ.
ತಮ್ಮ ಹೆಸರು ಮೇಡಮ್?
ಸೈದಾ ಇಶ್ರತ್ ಅಂತ.
ಏನೋ ರಾಜಕೀಯ ವ್ಯಕ್ತಿಗಳಿಗೆ welcome ಮಾಡಿದ್ದಾರೆ.
ಏನು ನಾವು ಹೇಳಿದ್ದೀವಿ, ಅವರು ಏನು ಲಿಖಿತವಾಗಿ ನಮಗೆ ಅದ್ರದ್ದು ಎಲ್ಲ ಪ್ರೂಫನ್ನು ಕೊಟ್ಟರೆ ನಾವು ಕ್ರಮ ತೆಗಿತೀವಿ.
ಹೇಳ್ತಾರೆ.
ಇಲ್ಲ, ನನಗೆ ಶೇರ್ ಮಾಡಿ.
ಹಾಂ, ಅಲ್ಲಿ ನಿಮ್ಗೆ ಶೇರ್ ಮಾಡ್ಬೇಕು. ನಾವು ಸಾಕ್ಷ್ಯಾಧಾರ ತೊಗೊಂಡು ನಾವು ಮುಂದೆ ಹೋಗ್ತೀರಿ.
ಹಾಂ
ನಾವು ಮುಂದೆ ಮುಂದೆ ತಗೊಂಡು ಸಾಕ್ಷ್ಯಾಧಾರ ಬೇಕು, ಎಲ್ಲ ಕೊಡ್ತೀರಿ.
ಸಾಕ್ಷ್ಯಾಧಾರ ಕೊಡ್ಬೇಕು ನೆಕ್ಸ್ಟ್
ಹಾಂ
ಅರ್ಥ ಆಯ್ತಾ? ವಾಸ್ತವಾಂಶ ನಡೆದ್ರೆ ಹೇಳ್ತಾ ಇದೆ.
ಹಾಂ ಹಾಂ ಹಾಂ
ನಿಮ್ಮ ಹೆಡ್ ಮಾಸ್ಟರ್ ಕರ್ಸಿ ಬೇಕಾದ್ರೆ, ನಿಮ್ಮ ಹೆಡ್ ಮಾಸ್ಟರ್ ಹೇಳಿ ಬೇಕಾದ್ರೆ ಕರ್ಸ್ಕೊಂಡು ಅವ್ರಿಗೆ ಸ್ವಾಗತ ಮಾಡಿದ್ರೆ ಇಲ್ಲಿ ಕೇಳಿ.
ಸರಿ,
ಮಕ್ಕಳನ್ನ ಚುನಾವಣೆಯಲ್ಲಿ ತೊಡಸ್ಕೊಳ್ಳೋದು ತಪ್ಪು.
ಅಲ್ಲ, ಅದು ಅಬ್ಸಲ್ಯೂಟ್ಲಿ.
ಅದಕ್ಕೆ ನೀವು ಅವ್ರ ವಿರುದ್ಧ ಏನು ಕಾನೂನು ಕ್ರಮ ಕೈಗೊಳ್ತೀರಿ, ಕಾನೂನು ಕ್ರಮ ಕೈಗೊಳ್ರಿ.
ನಾನು ಅದೇ ನನಗೆ ನೀವು
ಅವ್ರು ಕಲ್ಸಿದ್ದು ಇಲ್ಲಿಗೆ ಈಗ ಟೀಚರ್ಸ್ನ
ಅವ್ರು ಮಾಡೇ ಇಲ್ಲ ಅಂತಂದ್ರೆ ಸರ್, ಮಾಡೇ ಇಲ್ಲ ಅಂತಂದ್ರೆ ಸಂಪೂರ್ಣ ದಾಖಲೆ
ಬರ್ತಾರಾ? ಮಾಡಿ ಬರಲಿ ಬರಲಿ.
ಮಾಡಿದ್ರೆ ಅವ್ರ ಬಗ್ಗೆ
ಸಮೇತ
ಹಾಂ, ನೀವು ಕೊಡಿ,
ಅವ್ರು ದಾಖಲೆ ಕೊಡ್ತೀರಿ,
ಸಂಬಂಧ ನಾವು ಕೊಡ್ತೀವಿ.
ಆವತ್ತು ನೀವು ಕೊಡಿ.
ನಾವು ಮಾಡೇ ಇಲ್ಲ ಅಥವಾ
ಅವರು
ಹಾಂ,
ಮಾಡಿಸೇ ಇಲ್ಲ ಅಂತಂದ್ರೆ ಸಂಪೂರ್ಣ ಕೊಡ್ತೀವಿ.
ಅವ್ರು ಕೊಡ್ತೀರಿ.
ಸರಿ ಸರಿ.
ಅದ್ರ ಅದ್ರ ಬಗ್ಗೆ ನೀವು ಆಕ್ಷನ್ ತಗೊಂಡ್ರೆ ಆಕ್ಷನ್ ತಗೊಂಡವರು ತಮ್ಮ ಗಮನ ಕೊಡ್ತೀವಿ, ಮೇಲೆ ಗಮನಕ್ಕೂ ಕೊಡ್ತೀವಿ ಕೊಡ್ತೀವಿ. ಒಂದು ಪಕ್ಷದ ಪರವಾಗಿ ಮಾಡ್ಬೇಕಂತಂದ್ರೆ ಕಚೇರಿಗಳಲ್ಲಿ ಬಿಟ್ಟು ಬೇಕಾದ್ರೆ ಮಾಡ್ಕೊಳ್ಳಿ, ಬೇಕಾದ್ರೆ ರಾಜಕೀಯ ಮಾಡ್ಕೊಂಡು ಆರಾಮಾಗಿ.
ನೀವು ರಾಜಕೀಯ ಮಾಡ್ಕೊಳ್ಳಿ, ಇಲ್ಲಿ ತೊಂದರೆ ಇಲ್ಲ.
ಹಾಂ, ಸಾರ್ವಜನಿಕ ಕಚೇರಿಗಳಲ್ಲಿ ಇರೋದು ಬೇಡ. ಅವ್ರು ಯಾರೋ ಆ ಪಕ್ಷದ ಬೇಕಾದ್ರೆ ಪ್ರಯೋಜನ ತಗೊಂಡು ಪಾರ್ಟಿ ಕಾರ್ಯಕರ್ತನ ಕೆಲಸ ಮಾಡಲಿ ಬೇಕಾದ್ರೆ.
ಅವ್ರನ್ನ ಕ್ರಿಕೆಟ್ ಹೋಗ್ಲಿ
ಚಮ್ಗೆ ಫೋನ್ ಮಾಡಿದ್ದೀನಿ.
ನಾವು ಕೂತ್ಕೊಂಡಿದ್ದೀವಿ ಸರ್. ಬಂದಾಗ ಬಂಟಿಂಗ್ಸ್ ಎಲ್ಲ ಯಾರಾದ್ರೂ ಕಟ್ತಾರ ಸರ್?
ಮೇಡಮ್. ಈಗ ಅಲ್ಲ ಹೇಳಕ್ಕೆ ಮೇಡಮ್, ಈಗ ಮಕ್ಕಳು welcome ಮಾಡ್ಕೊಂಡು ಹೋದಾಗ ಬಿ ಜೆ ಪಿ ಶಾಲೆಯಲ್ಲಿ ಹಾಕೊಂಡು ಅರ್ಧ ಆ ಬಿ ಜೆ ಪಿ ಏನು ಅದೇ ಹೇಳಿ ಕೋಇನ್ಸಿಡೆಂಟ್ ಹೆಂಗ್ ಮಾಡುವಾಗುತ್ತೆ ಹೌದು ಅಲ್ಲ.
ಸರ್, ಅದು ಕೋಇನ್ಸಿಡೆಂಟ್ ಆಗಿರ್ಬೋದು ಸರ್. ನಾವು ನಾವಿದ್ದೀವಿ ಅಲ್ಲಿ ಸರ್.
ಈಗ ಮಕ್ಕಳು ಮಕ್ಕಳು welcome ಎಷ್ಟು ಮಾಡ್ಕೊಂಡಿದ್ದು, ಅದು welcome ಹೆಂಗ್ ಮಾಡ್ಕೊಂಡ್ರಿ ನೀವು?
ಇಲ್ಲ ಸರ್, welcome ಅಂತೂ ನಾವು ಸರ್ ಇಕ್ಕೆ ಸರ್ sir ಫೋಟೋ ಹಾಕಿದ್ದೀವಿ ನಾವು.
ನೀವು welcome ಮಾಡ್ಕೊಂಡಿದ್ರಿಲ್ಲ
ಏನು
ಅಲ್ಲ ಮೇಡಮ್, ಈಗ ನೀವು ನೀವು ಹೇಳ್ತೀರಿ
ಸರ್, ನಾವು ಇವತ್ತು ಫಂಕ್ಷನ್ ಮಾಡ್ತೀವಿ ಸರ್, ಅದೇ ಮಕ್ಕಳಿಗೆ welcome ಮಾಡಬೇಕು ಅಂತ ಬಂಟಿಂಗ್ ಸರ್.
ಮಕ್ಕಳು welcome ಹೋಪ್ ಮಾಡಿದ್ದೀರಾ, ಅದು ಮಾಡಲೇಬೇಕು.
ಹಾ ಸರ್, ಅಷ್ಟೇ ಸರ್ ನಾವು ಮಾಡಿದ್ದು.
ಹ್ಞೂ ಹಾಂ
ಅಷ್ಟಕ್ಕೆ ಅದೇನಾದ್ರೂ ಬಂದಿದಾರೋ ಅವರು ಗೊತ್ತಿಲ್ಲ ಸರ್ ನಮಗೆ.
ಹಾಂ
ಮಕ್ಕಳು ರಂಗೋಲಿ ಏನೋ ಹಾಕೊಂಡು ಅಲ್ಲಿದ್ರು.
ಹಾಂ
ಅವ್ರು ಬಂದಾಗ ಮಕ್ಕಳು ಏನ್ ಮಾಡಿದಾರೆ, ನಾನಂತೂ ಸರ್ ಫುಡ್ ಬಂದಿತ್ತು ಸರ್, ಫುಡ್ ತಗೊಳಕ್ ಹೋಗಿದ್ದೆ.
ಹ್ಞೂ
ನಾನಂತೂ ಇರ್ಲಿಲ್ಲ ಸರ್. ಅದು ಅದರಲ್ಲಿ ಅದು ಏನ್ ಹೇಳ್ತಾ ಇದಾರೆ ಸರ್ ಸರ್ ನಮ್ಮ ಮುನೀಂದ್ರ ಸರ್ ಗೊತ್ತಿಲ್ಲ
ಮೇಡಮ್, ಮಕ್ ಅಲ್ಲಲ್ಲ, ಈಗ ಮಕ್ಕಳನ್ನ
ಏನಾಯ್ತು ಮುನೀಂದ್ರ? ಮುನೀಂದ್ರ, ನೀವು ಅಲ್ಲಿ ಹೋಗಿದ್ರಾ?
ಸರ್, ಈಗ ಅಲ್ಲಿ ಮಕ್ಕಳು ಮಕ್ಕಳಿದಲ್ಲ ಸ್ಟೂಡೆಂಟ್ಸು ಸ್ಟೂಡೆಂಟ್ಸ್ ಹತ್ರ ಯಾರು ನಮ್ಮ ವೈ ಎಲ್ ಎನ್ ಪರವಾಗಿ ಕ್ಯಾನ್ವಾಸ್ ಮಾಡಿದ್ರು, ರಾಮಚಂದ್ರ ಗೌಡ ಇರ್ಬೋದು, ಬಿ ಜೆ ಪಿ
ಏನಾಯ್ತು ಅಂತ ಪರ್ಫೆಕ್ಟ್ ಕರೆಕ್ಟ್. ಓಕೆ,
ಹ್ಞೂ
ಇರಲಿ.
ಟೋಟಲ್ ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ವಾಗತವನ್ನು ಕೋರ್ಕೊಂಡು ಸ್ಕೂಲ್ ಒಳಗಡೆ ಕರ್ಕೊಂಡಿದ್ದಾರೆ ಮಕ್ಕಳು.
ಹೌದಾ? ಅದು ಕ್ಲಿಯರ್ ಅವನು ಗೊತ್ತಾ?
ನಾವು ಸರ್ ತಕ್ಷಣನೇ ನಾನು ಫೋಟೋ.
ಅಲ್ಲ, ನೀವು ಒಳಗಿದ್ದೆ, ಬೇರೆ ಯಾರಾದ್ರು ಟೀಚರ್ಸ್, ನಮ್ಮ ನಿಮ್ಮ
ಹ್ಞೂ
ಟೀಚರ್ಸ್ ಅಬ್ಸರ್ವೇಷನ್
ಸ್ಕೂಲ್ ಟೀಚರ್ಸ್ ಯಾರಾದ್ರು ಇದ್ರಾ?
ಮೇಡಮ್ ಕರ್ಕೊಳ್ಳೋದೇ ಇಲ್ಲ ಮೇಡಮ್.
ಸರ್, ಇಲ್ಲ ಸರ್, ನಾನಂತೂ ಇರ್ಲಿಲ್ಲ.
ಕವಿತಾ ಮೇಡಮ್ ಯಾರಾದ್ರು ಇದ್ರಾ?
ನಾನಿದ್ದೀನಾ
ನೀವು ನೋಡಿ ನೀವು ಹೆಂಗಿರ್ತೀರ ಹಾಗಾದ್ರೆ?
ನೀವು
ಅಲ್ಲ, ನೀವು ನೋಡಿಲ್ಲ ಅಂದ್ರೆ ಹಾಗಾದ್ರೆ ಎಚ್ ಎಮ್ ಆಗಿ ಹೆಂಗಿರ್ತೀರ ಹಾಗಾದ್ರೆ ನೀವು?
ಅವರು ಯಾರು?
ಅಲ್ಲ ಮೇಡಮ್, ಎಚ್ ಎಮ್ ಆಗಿದ್ದರೆ ನಿಮ್ ಜವಾಬ್ದಾರಿ ಅದು.
ಫೋಟೋ ತಗೊಂಡು ಹೋಗಿದ್ದೀವಿ ಸರ್ ಅಷ್ಟೇ.
ಮಕ್ಕಳು
ಹಾಂ,
ಮಕ್ಕಳು ಒಳಗಡೆ ಬಂದಿಲ್ಲ. ಅವ್ರು ಯಾರೋ ಬರ್ತಾ ಇದ್ದಾರೆ ಅಂತ ಏನಾದ್ರು ಮಾಡಿದಾರೋ ಏನೋ.
ಮೇಡಮ್, ಯಾರೋ ಬರ್ತಾರೆ ಅಂತ ಅವ್ರಿಗೆ ಹುಚ್ಚ ಹೋಗ್ಲಿ, ಯಾರೋ ಬಂದ ಯಾರು ಕೆಲ್ಸಕ್ಕೆ ಅಲ್ಲಿ ಜವಾಬ್ದಾರಿ ಹೋಗ್ಲಿ,
ಅಲ್ಲಲ್ಲ, ಇವತ್ತು ಇವತ್ತು ಒಂದ್ ನಿಮಿಷ, ಇವತ್ತು ಶಾಲಾ
ಅಲ್ಲ,
ಜವಾಬ್ದಾರಿ ಅಲ್ಲಿ ಹೋಗ್ಲಿ. ನೀವು ಎಚ್ ಎಮ್ ಆದಂತ ನೀವು ನೋಡ್ಕೋಬೇಕಾಗುತ್ತೆ.
ಅಲ್ಲ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಇವತ್ತು ಶಾಲಾ ಸಂಭ್ರಮ,
ಶಾಲಾ ಸಮ
ಹ್ಞೂ ಸರ್, ಶಾಲಾ ಸಂಭ್ರಮ
ವಾರ್ಷಿಕ ಈ ತರ ರಂಗೋಲಿ ಎಲ್ಲ ಹಾಕೊಂತ ಇರ್ತಾರೆ.
ಅಲ್ಲ, ಹಾ ಬಂದ್ರು ಅಂತ ಮಾಡಿದಾರ ಏನೋ ಗೊತ್ತಿಲ್ಲ.
ಯಾರೋ ಬಂದ್ರು ಮಕ್ಕಳು ಮಾಡಿರ್ಬೋದು, ಆದ್ರೆ ಟೀಚರ್ಸ್ ಹೇಳಿ ಮಾಡಿಸಿರೋ ದಾಖಲೆ ಇದೆಯಾ?
ಅದು ಮಾಡ್ಸಿದಾರೆ ಅಂತ ಏನಾದ್ರು
ಸರ್ ನೋಡಿ, ಹಾ ಹಾ
ಸರ್ ಹೇಳಿ ಮಾಡ್ತೀವಿ ನಾವು ಹೇಳ್ತೇವೆ ನಿಮ್ಗೆ, ಅರ್ಥ ಮಕ್ಕಳು
ಮಾಡಿಸಿದ್ರೆ ತಪ್ಪು,
ಮಾಡಿಸಿದ್ರೆ ತಪ್ಪೆ ಯಾರಾದ್ರೂ ಅವರು.
ಮಕ್ಕಳಿಗೆ ಬೇಕಾದ್ರೆ ಮಕ್ಕಳಿಗೆ ಹತ್ರ ಕೇಳಿ ನೀವು. ನಾವ್ ಏನಾದ್ರು
ಮಾಡಿಸಿದ್ರೆ ತಪ್ಪು.
ಅದಕ್ಕೆ ಹೇಳ್ತಾ ಇರೋದು
ಅವ್ರಿಗೆ ಏನಾದ್ರು welcome ಮಾಡಿದೀವಿ, ಏನಕ್ಕೆ
ಹೌದಾ?
ಅವರ ಜೊತೆಯಲ್ಲಿ
ಮಾಡಿ
ಮೇಡಮ್.
ಇದ್ಕೊಂಡು
ಮೇಡಮ್ ಏನ್ ಹೇಳಿದ್ರು ಮುನೀಂದ್ರ ಅವರೇ, madam ಏನ್
ಈಗ ಮಕ್ಕಳು welcome ಮಾಡ್ಕೊಂಡಿಲ್ಲ
ಅಲ್ಲ, ನೀವು ನೀವು ನಮ್ಮ ಸ್ಕೂಲ್ಗೆ ಎಷ್ಟು ಸತಿ
ಹೇಳಿದ್ರು ಅಂದ್ರೆ, ಒಂದ್ ನಿಮಿಷ, ಮೇಡಮ್ ಏನ್
ಮೇಡಮ್ ಬಂದಿದ್ದು ಇಲ್ಲ ಅಂತ ಹೇಳಿಲ್ಲ. ಈಗ
ಬೆಳಗ್ಗೆಯಿಂದ ಬಿಜೆಪಿ ಅವ್ರು ಏನಾಗಿದೆ, ಈಗ ಮೇಡಮ್ ಏನ್ ಹೇಳಿದ್ರು? ಬಂದಿದ್ರು. ಮಂಡೇ ಎಲೆಕ್ಷನ್ ಇದೆ, ಅದಕ್ಕೋಸ್ಕರ ಅವ್ರು ಎಷ್ಟು ಆರೇಳು ಕಾರಲ್ಲಿ ಬಂದಿದ್ರು.
ಸರಿ,
ಬಂದಿದ್ ಬಂದಾಗ ಒಳಗಡೆ ಬಂದ್ ಒಂದ್ ನಿಮಿಷ.
ಸರ್ ನಿಮ್ ಸರ್ ನಿಮ್ಗೆ ಯಾವ ಸ್ಕೂಲು?
ಅವ್ರು ಬರೋದು ಕೇಳ್ಕೊಂಡು
ಪ್ರೆಸೆಂಟ್ ಸ್ಕೂಲ್,
ಹಾಂ,
ಹೋಗೋದು ಸಹಜ ಅದು.
ಪ್ರೆಸೆಂಟ್ ಸ್ಕೂಲ್.
ಪ್ರೆಸಿಡೆಂಟ್ ನಿಮ್ಗೇನು ಸಂಬಂಧ?
ಅಲ್ಲಲ್ಲ, ಒಂದ್ ನಿಮಿಷ.
ಅಲ್ಲ, ನಿಮ್ಗೇನು ಸಂಬಂಧ?
ಅಲ್ಲ, ಒಂದ್ ನಿಮಿಷ ಸರ್.
ಅಲ್ಲ, ಏನಕ್ಕೆ ಕೇಳ್ತೀವಿ, ನಿಮ್ಗೇನು ಸಂಬಂಧ?
ಅಲ್ಲಲ್ಲ, ಸಂಬಂಧ ಇಲ್ಲ.
ನಿಮ್ಗೆ ಸಂಬಂಧ ಏನು ಸರ್? ಅವರು ಜೂನಿಯರ್ ಕಾಲೇಜು ಪ್ರಿನ್ಸಿಪಾಲು, lecturer.
ನಿಮ್ಮ ಸ್ಕೂಲ್ ನಿಮ್ಮ ಸ್ಕೂಲ್ ಟೈಮಿಂಗ್ ಬೇರೆ, ಅವ್ರ ಸ್ಕೂಲ್ ಟೈಮ್ Subject timing ಬೇರೆ.
ಅಲ್ಲ, ನಮ್ಗೆ ಅಲ್ಲಿ ಅಲ್ಲಿ
Welcome welcome
ನಾನು ಹೇಳ್ತಾ ಇರೋದೇನಂದ್ರೆ
ಕರ್ಕೊಂಡು
ಅಲ್ಲ, ಗೊತ್ತಾಯ್ತು, ಅರ್ಥ
ವಿದ್ಯಾರ್ಥಿಗಳು welcome ಮಾಡಿದ ಟೈಮಿಂಗ್ ಬೇರೆ.
ಬಂದಿರ್ತಾರೆ, ಆಕಸ್ಮಿಕವಾಗಿ ಆಗಿರಬಹುದು.
ಆಯ್ತಾ? ಹಾಗೆ ಆಕಸ್ಮಿಕ ಅದರಿಂದ ಆಗಿರುತ್ತೆ.
ಮಧ್ಯಾಹ್ನ, ಸಾಯಂಕಾಲ ಮಧ್ಯಾಹ್ನ ಮಾಡ್ತೀವಿ welcome, ಸಂಜೆ ಮಾಡ್ತೀವಾ? Welcome ಇರೋದು ಯಾವ ಟೈಮಿಂಗ್ ಇರೋದು? ನಮ್ಮ ಕ್ಲಾಸ್ ಟೈಮಿಂಗ್ ಇರೋದು
ಹೌದು, ಗೊತ್ತು. Morning morning morning
morning ಅಲ್ಲ sir, morning,
morning.
ಬೆಳಗ್ಗೆ ಹತ್ತು
ಸರ್, ಮಾರ್ನಿಂಗ್ ನಾವು
ಬಂದಿದ್ದ ಟೈಮಿಂಗ್
ಹತ್ತುವರೆ ಒಳಗೆ.
ಫೋಟೋ ತಗೊಂಡ್ ಬಂದಿದ್ದೀವಿ ಸರ್, ಅಷ್ಟೇ.
ಬಂದಿದ್ದ ಟೈಮಿಂಗ್ ಯಾವ ಟೈಮಿಂಗ್ ಅವರು
ರೆಕಾರ್ಡ್ ಹಾಕಿದ್ದೀವಿ ಅದು ಸರ್.
ಎಷ್ಟೊತ್ತು ಎಷ್ಟೊತ್ತಲ್ಲಿ ಬಂದ್ರು ಅವರು?
ಮಧ್ಯಾಹ್ನ
ಅವ್ರು ಎಷ್ಟೊತ್ತು?
ಇವತ್ತು
ಮಧ್ಯಾಹ್ನ
ಕೇಳಿ, ಮೇಡಮ್ ಕೇಳಿ ಸರ್, ಮೇಡಮ್ ಕೇಳಿ ಎಷ್ಟೊತ್ತು ಬಂದ್ರು ಬಂದ್ರು
ಮಧ್ಯಾಹ್ನ.
ಕೇಳಿ
ಅಂತ. ಕಾರ್ಯಕ್ರಮಕ್ಕೆ ಎಷ್ಟೊತ್ತು ಅವರು ಮತಯಾಚನೆಗೆ ಯಾವ ಟೈಮ್ ಬಂದ್ರು ಅಂತ ಹೇಳಿ.
ಸತೀಶ್ ಸರ್
welcome timing ಯಾವ ಟೈಮಿಂಗ್ ಇತ್ತು?
ಫೋನ್ ಮಾಡ್ತೇವೆ ಮೇಡಮ್. ಈಗ ಸ್ವಾಗತ ಕೊಡೋದು ಯಾರು ಇದು ಮಾಡ್ತಾ ಇಲ್ಲ, ಅರ್ಥ ಆಯ್ತಾ? ಬಟ್ ಇದು ಯಾಕಂದ್ರೆ ಇವತ್ತು ಸ್ಕೂಲ್ ಓಪನ್ ಆಗಿದೆ, ಸ್ವಾಗತ ಕೊಡೋದು ಪ್ರತಿ ಇಡೀ ರಾಜ್ಯದೆಲ್ಲ ಸ್ವಾಗತ ಮಾಡ್ತಾರೆ, ಅದಕ್ಕೆ ಸ್ವಾಗತ ಮಾಡ್ತಾರೆ.
ಇದು ಹಾ ನೋಡಿ, ನಾವು ಅಲ್ಲ, ಅವ್ರಿಗೆ ಅವ್ರಿಗೆ ಎಲ್ಲ ನಾವು
ಆದ್ರೆ ಬಿಜೆಪಿ ಪಕ್ಷದಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಪರವಾಗಿ ಬಂದಂತ ಅವ್ರಿಗೆ ಯಾಕೆ welcome ಮಾಡಿದ್ರಿ ನಿಮ್ಗೆ?
ಅವ್ರು ಮಾತಾಡಿ ಬಿಡಿ ಅವ್ರು. ಇಲ್ಲ ಸರ್ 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 ಒಂದು ನಿಮಿಷ ನಾನು ಮಾತಾಡ್ತೀನಿ.
ಸರ್, ನಮ್ಗೆ ಏನ್ ಬೇಕಿದೆ ಹೇಳಿ.
ನಾನು ಸರ್ ಒಂದು ನಿಮಿಷ ಸರ್.
ಸರ್, ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ? ಅಲ್ಲ, ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ ಅಷ್ಟೇ ಹೇಳಿ.
ಇವತ್ತು ನಮ್ಮ ಶಾಲೆಯಲ್ಲಿ ಪ್ರ
ಅಲ್ಲ, ಒಂದು ನಿಮಿಷ, ನಿಮ್ಮ ಮಕ್ಳು welcome ಮಾಡಿದ್ರೆ ಇಲ್ಲ?
ಒಂದು ನಿಮಿಷ ಮಾತಾಡಿ ಬಿಡಿ ಸರ್.
ಒಂದು ಅದು ಹೇಳ್ಬೇಡಿ ಸಾಕು.
ಮಾತಾಡಿ, ಮಾತಾಡಿ, ಕೇಳಿ.
ಅವರು ನಾನು ಮಾತಾಡ್ತೀನಿ,
ಅಲ್ಲ, ಅವ್ರು ಮಾತಾಡಿ ಬಿಡಿ.
ಅಷ್ಟೇ.
ನಾವು ವಿಷಯ ಕೇಳ್ಬೇಕು.
ಸರ್ ಒಂದ ಒಂದೇ ಅಲ್ಲ ಸರ್, ಒಂದೇ ಅಲ್ಲ.
ಅಷ್ಟೇ. ಮತ್ತೆ ಬೇರೆ ಏನಿಲ್ಲ ಅಷ್ಟೇ.
ಈಗ ನೀವು ಮಾತಾಡಿ, ನೀವು ಮಾತಾಡಿ, ನಾನು ಕೇಳಿಸ್ಕೊಂಡಿದ್ದೀನಿ.
ಅವ್ರೆ, ಸ್ವಲ್ಪ
ಈಗ
ಹೇಳಿ
ನೀವು
ಹೇಳಿ ನಾವು.
ಸಮಸ್ಯೆ, ಏ
ಆಯ್ತು,
ಮಾತಾಡಿದ್ದು ನಾನು ನಾನು ಕೇಳಿಸ್ಕೊಂಡಿದ್ದೀನಿ.
ಸತೀಶ್, ಸತೀಶ್, ನಾನು ಹೇಳ್ತೀನಿ.
ಹೇಳಿ,
ಈಗ ನಾವು ಮಾತಾಡಿ ನೀವು
ಸರ್, ಸತೀಶ್ ಸರ್, ಸ್ವಲ್ಪ
ಈಗ ನೀವು ಮಾತು ಅವ್ರು ಉತ್ತರ ಕೊಡೋದು
ಕೇಳಿಸ್ಕೊಬೇಕು.
ಆಯ್ತು, ಹೇಳಿ ಹೇಳಿ
ಕೇಳ್ರಿ.
ಒಂದು ಒಂದು ನಿಮಿಷ ಗ್ಯಾಪ್ ಕೊಡಿ, ಆಮೇಲೆ ನೀವು
ಆಯ್ತು,
ಹೇಳಿ
ಮಾತಾಡಿ.
ಸರ್, ಒಬ್ಬೊಬ್ರು ಯಾರ್ಯಾರು
ಹೇಳಿ.
ನೀವು
ಬರ್ತಾ ಇದ್ರು ಮಕ್ಕಳು,
ಹಾ, ಸತೀಶ್
ಒಂದು ನಿಮಿಷ
ಅವ್ರಿಗೆಲ್ಲ welcome ಮಾಡಿದ್ವಿ
ಅವ್ರು ಹೇಳಿ. ಈಗ ಮೇಡಮ್ ಒಳಗಿದ್ರಂತೆ, ಏನಾಯ್ತು ಅಂತ ಹೇಳಿ.
ಸರ್. ಇವತ್ತು ಶಾಲಾ ಪ್ರಾರಂಭೋತ್ಸವ, ಬಿ ಒ ಇಂದ ಹಿಡಿದು ಯಾವುದೇ
ಹೌದು ಸರ್.
ಸರ್. ನೋಡಿ ಸರ್, ನಾವೆಲ್ಲ ಇವತ್ತು
ಅಧಿಕಾರಿಗಳು ಬಂದರು ನಾವು ಶಾಲೆಗೆ
ಆಯ್ತಿರಮ್ಮ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಡೆಕೋರೇಷನ್ ಎಲ್ಲ ಮಾಡಿದ್ವಿ.
ಆಯ್ತು
ಮೇಡಮ್ ಇರಿ.
ಆಯ್ತು
ಅಲ್ಲ, ಯಾರಿಗೆ
ಒಂದು ನಿಮಿಷ ವೆಯ್ಟ್ ಮಾಡಿ.
ಆಯ್ತು.
ಒಂದು ಶಾಲಾ ಪ್ರಾರಂಭೋತ್ಸವ, ಬಿ ಒ ಇಂದ ಸರ್ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಯಾವುದೇ ವ್ಯಕ್ತಿ ಬಂದರು ಶಾಲೆಗೆ welcome ಮಾಡಬೇಕು. ಅದು ಮಕ್ಕಳನ್ನ ಕೂಡ ನಿಲ್ಲಿಸಿದ್ದೆ, ಕರೆಕ್ಟ್, ಒಪ್ಕೊಳ್ಳೋಣ. ಇವತ್ತು ಯಾರು ಬಂದು ಕರಬೇಕು ಎಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನ ಇನ್ನೂ ಯಾರು ಬಂದಿರಲಿಲ್ಲ.
ಹ್ಞೂ
ಇವರು ಸಸ್ಬೈ ಕಾನ್ವೆಂಟ್ಗೆ ಹೋಗ್ಬಿಟ್ಟು ಸಡನ್ ಆಗಿ ಗೇಟಿಂದ ಒಳಗಡೆ ಬಂದ್ಬಿಟ್ರು.
ಹ್ಞೂ
ಯಾ ಎರಡು ಗೇಟು ಓಪನ್ ಆಗಿತ್ತು.
ಹ್ಞೂ
ಸಡನ್ ಎಲ್ಲ ಕರಗಳು ಬಂದ್ಬಿಡ್ತು.
ಹ್ಞೂ
ಮಕ್ಳು ಕಾಸನ್ನು ನಿಲ್ ನಿಲ್ಸಿದ್ವಲ್ಲ ಆಲ್ರೆಡಿ ಅವರು ನಮ್ಮ ಜೊತೆನೇ ಬಂದ್ಬಿಟ್ರು.
ಪಿ ಟಿ ಮಾಸ್ಟರ್ ಯಾರು?
ಯಾರು ಅಂತ
P T madam Annapurna madam ಅಂತ.
ಪಿ ಟಿ ಮಾಸ್ಟರ್ ಬ ಇದು ಇದ್ದ ಹತ್ರ ಪಿ ಟಿ ಮಾಸ್ಟರ್ ಇದ್ದಾಗ ಯಾರು ಅಧಿಕಾರಿಗಳು, ಯಾರು ರಾಜಕಾರಣಿಗಳು ಯಾರು ಗೊತ್ತಿರ್ಬೇಕು ತಾನೆ?
ಹಾಂ, ಅವನು ಅವರಿದೆ ಅಲ್ಲ ಸರ, ಇರಿ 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 ಕರೆಕ್ಟ್ ಇರಿ sir.
ಅಲ್ಲಲ್ಲ, ಈಗ ತರ ಎಚ್ಚರಿಕೆ ಕೊಟ್ಟಿದ್ವಿ, ಆಕಸ್ಮಿಕವಾಗಿ ಅವ್ರು ಬಂದ್ರು ಅಂತ.
P T P T madam ಅದೇ ಇರಿ ಸರ್. ಇಲ್ಲ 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 ಒಂದು ನಿಮಿಷ ಇರಿ ಮೇಡಮ್,
ಕಿಚನ್
ಮೇಡಮ್
ಒಂದು ನಿಮಿಷ ಕ್ಲಿಯರ್ ಮಾಡ್ತೀನಿ.
ಅವ್ರೆ, ಸ್ವಲ್ಪ ನಮ್ಗೂ ಸ್ವಲ್ಪ.
ಇರಿ ಇರಿ ಇರಿ, ಪೂರ್ತಿ ಹೇಳಿ ಮೇಡಮ್.
ನಾನು ನಾನು ಕ್ಲಿಯರ್
ಏನು
ಮೇಡಮ್.
ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನಾನು ಕ್ಲಿಯರ್ ಆಕ್ಚುಲಿ ಟೈಮ್ಗೂ ಒಂದೇ ಸೇಮ್ ಟೈಮು. ಬೇಕಾ ನೋಡಿ, ಇವಾಗ ರೇಷನ್ ಬಂದಿದೆ, ಬೇಕಾ ಡೇಟ್ ನೋಡಿ, ಒಂದು ನಿಮಿಷ ಇರಿ.
ಬೇಕಾದ್ರೆ ವೆರಿಫೈ ಮಾಡಿ ಸರ್, ವೆರಿಫೈ ಮಾಡಿ.
ಆ ರೇಷನ್ದು ಲಾರಿ ಬಂದಾಗ head madam P T madam sudden ಆಗಿ ಲಾರಿ ಹತ್ರ ಹೋದ್ರು.
ಬಟ್ ನಾವ್ ಅದೆಲ್ಲ ಕೇಳ್ತಾ ಇಲ್ಲ ಸರ್.
ಇಲ್ಲ ಅಲ್ಲ, ಒಂದು ನಿಮಿಷ ಇರಿ.
ನಾವು ಬಟ್ ಅದೆಲ್ಲ ಕೇಳ್ತಾ ಇಲ್ಲ ಇವಾಗ.
ಅಲ್ಲ ಅಲ್ಲ, ಪಿ ಟಿ ಮೇಡಮ್ ಇಲ್ಲ ಅಂದ್ರಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಕ್ಯಾಂಡಿಡೇಟ್ ಬಂದ್ರೆ ಬಾ, ಆ ಟೈಮಿಂಗ್ ಹೇಳಿದ್ರೆ ಅಷ್ಟು ನಮ್ಗೆ ಸಾಕಾಗಿರೋದು.
ಅವ್ರಿಬ್ರು ಅಲ್ಲಿ ಹೋದ್ರಲ್ಲ, ಯಾವಾಗ ಅವ್ರಿಬ್ರು ಹೊರಟೋದ್ರು ಲಾರಿ ಬಂದ್ರೆ ನಾನು ಆ ಲಾರಿ ಹತ್ರ ಹೋಗ್ತಾ ಇದ್ದೆ.
ಇಲ್ಲ ಇಲ್ಲ, ಅವ್ರು ಹೇಳೋದೊಂದು ಕೇಳಿ, ಆಮೇಲೆ ಏನೋ ಒಂದು.
ಸಡನ್ ಆಗಿ ಇವ್ರು ಕಾರು ಎರಡು ಗೇಟ್ ಓಪನ್ ಆಗಿ ಓಪನ್ ಆಗಿತ್ತಲ್ಲ, ಸೀದಾ ಒಳಗಡೆ ನುಗ್ಬಿಟ್ರು. ಎಲ್ಲ ಕಾರುಗಳು ಬಂದ್ಬಿಟ್ರು. ಎಲ್ಲ ಹತ್ರ ಬಂದು ತಕ್ಷಣ ಇಳಿಸ್ಬಿಟ್ರು, ಸೀದಾ ಒಳಗೆ ಬಂದ್ಬಿಟ್ರು ಅವರು.
ಎಲ್ಲಿ ಹೇಳಿದ್ರು ಸರ್?
ಹಾಗೆ ನಮಗೆ ಸ್ಕೂಲ್ ಕಾಂಪೌಂಡ್ ಇದರಲ್ಲಿ
ಕಾಂಪೌಂಡ್ ಗೇಟ್ ಹತ್ರ ಹೇಳಿದ್ರ?
ಗೇಟಿಂದ ಒಳಗಡೆ ಬಂದ್ಬಿಟ್ರು.
ಗೇಟ್ ಹತ್ರದಿಂದ ಬಂದಿದ್ದವರೆಲ್ಲರೂ.
ಅಲ್ಲ ಅಲ್ಲ, ಗೇಟ್ ಒಳಗಡೆ ಬಂದ್ಬಿಡಿ ಸರ್.
ಹಾ, ಗೇಟ್ ಗೇಟ್ ಹತ್ರದಿಂದ ಬಂದಿದ್ದವ್ರು ನಡ್ಕೊಂಡು.
ಇಲ್ಲ ಸರ್, ಗೇಟ್ ಒಳಗಡೆ ನೋಡಿ ನೋಡಿ ಬೇಕಾದ್ರೆ ನೋಡಿ.
ನೋಡಿ ನೋಡಿ, ಇದೆ.
ಗೇಟ್ ಒಳಗಡೆಯಿಂದ ಗೇಟ್ ಒಳಗಡೆಯಿಂದ ಕಾರ್ಗಳು ಬಂದ್ಬಿಟ್ಟು ಇಳಿದ್ಬಿಟ್ರು.
ಅಲ್ಲಿಂದ welcome ಮಾಡ್ಕೊಂಡ್ ಬಂದ್ರ? ಅಲ್ಲಿಂದ welcome
ಆ ಹುಡುಗ ಹುಡುಗರು ಅಲ್ಲೇ ನಿಂತಿದ್ರಲ್ಲ, ಅವ್ರ ಜೊತೆ ಹಂಗೆ ನಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ನಾವು ಯಾರು ಇರ್ಲಿಲ್ಲ. ನಾನು ಆಮೇಲೆ ನಾವೆಲ್ಲ ನಾನು ನಾವೆಲ್ಲ ಆಮೇಲೆ ಎಂಟರ್ ಆಗಿದ್ದು. ನಮ್ಗೆ ಅವ್ರು ಬಂದಿರೋದು ಗೊತ್ತಿಲ್ಲ.
ಹಾಗಾದ್ರೆ ಒಬ್ರು ಜವಾಬ್ದಾರಿ ಇದ್ದರೆ ಮಕ್ಕಳು ಬಿಟ್ಬಿಟ್ಟು ನೀವು ಸೀಟ್
ಅಲ್ಲ ಸರ್, ಮಕ್ಳು ಇನ್ನ ನಿಲ್ಸಿದ್ವಿ ನಾವು ಇನ್ನ ನಾವಿನ್ನ ಮಕ್ಳು
ಈಗ ಒಂದೇ ಒಂದೇ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರು.
ಮಕ್ಕಳು ಕಾಸು ಕೊಟ್ಟಿಲ್ಲ.
ಈಗ ಒಂದ್ ನಿಮಿಷ, ಅದನ್ನ ನೀವು ಒಪ್ಕೊಳ್ಳಿ, ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಆಗುತ್ತೆ.
ಕೋಇನ್ಸಿಡೆಂಟ್, ಆಕಸ್ಮಿಕ ಕೋಇನ್ಸಿಡೆನ್ಸ್.
ನಾವು
ಅದನ್ನ ನೀವು ಒಪ್ಕೊಳ್ಳಿ, ಕ್ಲೋಸ್ ಆಗುತ್ತೆ.
ನಾವು ಒಪ್ಕೊಂತ ಒಪ್ಕೊಂತ ಇದೀವಿ. ನಾವ್ ಯಾರು
ಈಗ ಈಗ ಆಗಿರೋದು ಸಮಸ್ಯೆ ತಪ್ಪು ಆಗ್ಬಾರ್ದಾಗಿತ್ತು.
ಅದೇ ಸರ್ ಕೋಇನ್ಸಿಡೆನ್ಸ್.
ಅದನ್ನೇ ಅದನ್ನೇ ಅದನ್ನೇ
ಒಪ್ಕೊಂತ ಮೇಡಮ್ ನೀವು.
ಅದೇ ಟೈಮ್ಗೆ ರೇಷನ್ ಬರ್ತದೆ.
ಅದನ್ನ ನಾವು ಡಿಪೆಂಡ್ ಮಾಡ್ಕೊಂಬೋದು ಬೇಡ.
ಇಲ್ಲ, ನಾವು ಒಪ್ಕೊಂತ ಇದೀವಿ. ನಾವ್ ಯಾರು ಇಲ್ಲಿದ ಪಕ್ಷದಲ್ಲಿ ನಾವ್ ಯಾರು ಇದ್ರೆ ಏ, ಹಿಂಗೆಲ್ಲ ಮಾಡಬಾರ್ದು ಅಂತ ಕಾಸು ಕೊಡ್ತಾ ಇದ್ವಿ ಮಕ್ಕಳಿಗೆ.
ಅದೇ ಟೈಮ್ಗೆ ರೇಷನ್ ಬರ್ತದೆ, ಮೇಡಮ್
ಈಗ
ನಾವ್ ಯಾರು ಇಲ್ಲ ಪಕ್ಷದಲ್ಲಿ ಅದೇ ಟೈಮ್ಗೆ ಲಾರಿ ಬಂದಿತ್ತು.
ಈಗ ಆಗ-
ರೇಷನ್ ಇಂಪಾರ್ಟೆಂಟ್, ರೇಷನ್ ಮೂಟೆಗಳು ಲೆಕ್ಕ ತಗೊಂಡಿತ್ತು. ಅದಕ್ಕೆ ನಾವು ಆ- ಅದಕ್ಕೆ ಹೋದ್ವಿ. ನಾವ್ ಇದ್ದಿದ್ರೆ
ನಾನು ನಾನು ಸಿಂಪಲ್ ಆಗಿ ಕ್ಲೋಸ್ ಮಾಡಿದೆ, ನೀವು ಸಿಂಪಲ್ ಆಗಿ ಕ್ಲೋಸ್ ಆಗಿ.
ಕರೆಕ್ಟ್, ಕರೆಕ್ಟ್, ನಾನು ಅದವ್ರಿಗೆ ಹೇಳ್ತಾ ಇದ್ದೀನಿ, ನಾವ್ ಇದ್ದಿದ್ರೆ ನಾವ್ ಇದ್ದಿದ್ರೆ ಈ ಥರದ್ದು ಏನು ನಡೀತಾ ಇರ್ಲಿಲ್ಲ ಸರ್.
ಹಾಗೆ ನೀವು ಇಲ್ಲ.
ನಾವೆಲ್ಲ ಅಲ್ಲಿಗೆ ಹೋಗಿದ್ದು, ಲಾರಿ ಹತ್ರ ಹೋಗಿದ್ದು.
ಅಲ್ಲಿ ಮಕ್ಕಳು ನಿಮ್ಗೆ ಜವಾಬ್ದಾರಿ ಇಲ್ಲ ಹಾಗಾದ್ರೆ.
ಅಲ್ಲ ಸರ್, ಮ-
ನೀವೇ ಹೇಳ್ತಾ ಇರೋದು.
ತಗೊಳ್ಳಿ ಹಂಗೆ.
ನೀವೇ ಹೇಳ್ತಾ ಇರೋದು.
ಅಲ್ಲ ಸರ್, ಲಾರಿ
ಹೇಳ್ತಾ ಇದ್ದಾರೆ, ಬಿಡಿ ಸರ್, ಏನ್ ಏನಪ್ಪ?
ಇಲ್ಲಿ
ಇರ್ತಾರೆ, ಆ ಕಡೆ ಹೋಗಿರ್ತಾರೆ. ಅದು ಹಂಗೆ ಸತೀಶ್, ಆಕಸ್ಮಿಕ ಮಧು ಹೇಳಿದಂಗೆ ಆಕಸ್ಮಿಕವಾಗಿ ಮಿಸ್ಟೇಕ್ ಆಗಿದೆ. ಓಕೆ ಸರ್, ನೆಕ್ಸ್ಟ್ ಇನ್ನೊಂದ್ಸಲ ಹಂಗಾಗಿದೆ ಎಚ್ಚರಿಕೆ ತಗೊಳ್ತೀವಿ. ಓಕೆನಾ? ಆಯ್ತಾ?
ಇದು ಮಾಮೂಲಿ ಟೈಮ್.
ಶ್ರೀನಾಥ್, ಶ್ರೀನಾಥಣ್ಣ.
ಮಂಜಣ್ಣ, ಮಾಮೂಲಿ ಮಂಜಣ್ಣ, ಇಲ್ಲಿ ಹೇಳ್ರಿ. ಮಾಮೂಲಿ ಟೈಮ್. ಇದು.